N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಧರ್ಮಸ್ಥಳ ಪ್ರಕರಣ ಮತ್ತೆ ಉತ್ಖನನ ಕಾರ್ಯ ನಡೆಸುವ ಕುರಿತು ಎಸ್ಐಟಿ ಗಂಭೀರ ಚರ್ಚೆ. ಧರ್ಮಸ್ಥಳ ಪ್ರಕರಣ ಮತ್ತಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದ್ದು, ರಜಾ ದಿನವನ್ನ ಕೂಡ ಲೆಕ್ಕಿಸದೆ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ತನಿಖಾ ತಂಡದ ಜೊತೆಯಲ್ಲಿ ಮಹತ್ವದ ಸಭೆಯನ್ನ ನಡೆಸ್ತಾ ಇದ್ದಾರೆ. ಸಾಮಾನ್ಯವಾಗಿ ಭಾನುವಾರ ತನಿಖೆ ಹಾಗೆ ವಿಚಾರಣೆಗೆ ಎಸ್ಐಟಿ ತಂಡ ವಿರಾಮವನ್ನ ಕೊಡ್ತಾ ಇತ್ತು. ಆದರೆ ಸೌಜನ್ಯ ಅವರ ಮಾವ vitthal gowda ಅವರ ಹೇಳಿಕೆ ಗಂಭೀರ ಸ್ವರೂಪಕ್ಕೆ ತಿರುಗಿದ್ದು, ಇದನ್ನ ಆಧರಿಸಿ ಬಂಗ್ಲೆಗುಡ್ಡದಲ್ಲಿ ಉತ್ಖನನ ನಡೆಸಬೇಕಾ ಬೇಡವಾ ಅನ್ನುವಂಥದ್ರ ಬಗ್ಗೆ ಸುದೀರ್ಘವಾಗಿ ಸಮಾಲೋಚನೆ ನಡೀತಾ ಇರುವಂಥದ್ದು. ಎಸ್ಐಟಿ ತಂಡದ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ, ಸಿಎ ಸೈಮನ್ ಅವರು ಮತ್ತೆ ಸಾಕಷ್ಟು ಜನ ಈ ಸಭೆಯಲ್ಲಿ ಹಾಜರಾಗಿದ್ರು. ನೇತ್ರಾವತಿ ದಂಡೆಯಲ್ಲಿ ಇರುವಂತಹ ಬಂಗ್ಲೆಗುಡ್ಡ ಕಾಡಿನಲ್ಲಿ ಮಾನವ ಅವಶೇಷಗಳ ರಾಶಿಯೇ ದೊರೆತಿದೆ ಅಂತ ಹೇಳಿ vitthal gowda ಅವರು ಹೇಳಿಕೆ ಕೊಟ್ಟಿದ್ರು. ತಮ್ಮನ್ನ ಅಲ್ಲಿಗೆ ಎಸ್ಐಟಿ ತಂಡ ಕರೆದುಕೊಂಡು ಹೋದಾಗ ಮೊದಲ ದಿನ ಐದು ಹಾಗೂ ಎರಡನೇ ದಿನ ಮೂರು ಅಸ್ಥಿಪಂಜರಗಳನ್ನ ನೋಡಿದ್ದಾಗಿ vitthal gowda ಅವರು ಹೇಳಿರುವಂಥದ್ದು. ಅಸ್ಥಿಪಂಜರಗಳ ಪೈಕಿ ಚಿಕ್ಕ ಮಗುವಿನ ಕಳೆಬರಹವನ್ನ ಕೂಡ ತಾನು ಕಂಡಿದ್ದಾಗಿ ಅವರು ತಿಳಿಸಿದ್ದಾರೆ. ಇದು ಭಾರಿ ಸಂಚಲನವನ್ನ ಮೂಡಿಸಿರುವಂಥದ್ದು. ಈ ಹಿಂದೆ ಚಿನ್ನಯ್ಯ ಇದೇ ರೀತಿಯಂತಹ ಹೇಳಿಕೆ ಕೊಟ್ಟು ಭಾರಿ ಗೊಂದಲವನ್ನ ಮೂಡಿಸಿದ್ದ. ಆತ ಗುರುತಿಸಿದ ಜಾಗದಲ್ಲಿ ಎಸ್ಐಟಿ ಉತ್ಖನನ ನಡೆಸಿದಾಗ ಹೆಚ್ಚಿನ ಅಸ್ಥಿಪಂಜರಗಳು ದೊರೆಯದ ಕಾರಣಕ್ಕೆ ಪ್ರಯತ್ನ ವ್ಯರ್ಥವಾಗಿತ್ತು. ತಪ್ಪು ಮಾಹಿತಿಗಳನ್ನ ಕೊಟ್ಟು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರಕ್ಕೆ ಕಾರಣವಾಗಿದ್ದ ಚಿನ್ನಯ್ಯನನ್ನ ಪೊಲೀಸರು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಈ ಮೊದಲು ಹದಿನೇಳು ಸ್ಥಳಗಳಲ್ಲಿ ಉತ್ಖನನ ಆಗಿತ್ತು. ಬಂಗ್ಲೆಗುಡ್ಡ ಅರಣ್ಯ ಪ್ರದೇಶ ಆಗಿರೋದ್ರಿಂದಾಗಿ ಈ ಸ್ಥಳವನ್ನ ಹನ್ನೊಂದು ಎ ಅಂತ ಹೇಳಿ ಗುರುತು ಮಾಡಲಾಗಿತ್ತು. ಹದಿನೇಳು ಸ್ಥಳಗಳಲ್ಲಿ ಯಾವುದೇ ರೀತಿಯಾದ ಗಂಭೀರ ಸ್ವರೂಪದ ಪುರಾವೆಗಳು ದೊರೆಯದ ಹಿನ್ನೆಲೆಯಲ್ಲಿ ಹನ್ನೊಂದು ಎ ಪಾಯಿಂಟ್ನಲ್ಲಿ ಉತ್ಖನನ ನಡೆಸದೆ ಕೈಬಿಡಲಾಗಿತ್ತು. ಆದರೆ ಅಲ್ಲಿ ದೊರೆತಿದ್ದ ಕೆಲವು ಅಸ್ಥಿಗಳನ್ನ ಎಸ್ಐಟಿ ತಂಡ ಸಂಗ್ರಹಣೆ ಮಾಡಿ ಹೆಚ್ಚಿನ ಪರೀಕ್ಷೆಗಾಗಿ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಅದನ್ನ ಕಳುಹಿಸಲಾಗಿತ್ತು. vitthal gowda ಅವರ ಹೇಳಿಕೆಯನ್ನ ಗಂಭೀರವಾಗಿ ತೆಗೆದುಕೊಂಡು ಬಂಗ್ಲೆಗುಡ್ಡದಲ್ಲಿ ಉತ್ಖನನ ನಡೆಸುವಂತಹ ಕುರಿತಾಗಿ ಜಿಲ್ಲಾಡಳಿತದ ಜೊತೆಗೂ ಕೂಡ ಚರ್ಚಿಸುವಂತಹ ಸಾಧ್ಯತೆ ಇದೆ. ಅರಣ್ಯ ಪ್ರದೇಶದಲ್ಲಿ ಉತ್ಖನನಕ್ಕೆ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅವರ ಜೊತೆಗೆ ಅರಣ್ಯ ಇಲಾಖೆ ಪೂರ್ವಾನುಮತಿಯು ಕೂಡ ಅಗತ್ಯ ಇರುವಂಥದ್ದು. ಈ ಕಾರಣಕ್ಕೆ ಕಾನೂನಿನ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಕೂಡ ನಡೆಯುತ್ತೆ. ಇನ್ನು ಮೂಲಗಳ ಪ್ರಕಾರವಾಗಿ ಎಸ್ಐಟಿ ಅಧಿಕಾರಿಗಳು ಬಂಗ್ಲೆಗುಡ್ಡದಲ್ಲಿ ಉತ್ಖನನವನ್ನ ನಡೆಸೋದಕ್ಕೆ ಆಸಕ್ತಿಯನ್ನ ಹೊಂದಿದ್ದಾರೆ ಅಂತ ಹೇಳಲಾಗಿದೆ. vitthal gowda ಅವರ ಹೇಳಿಕೆಯ ಸತ್ಯಾಸತ್ಯತೆಯನ್ನ ಕಂಡುಕೊಳ್ಬೇಕು ಅನ್ನುವಂಥದ್ದಾದ್ರೆ ಉತ್ಖನನ ಆಗ್ಬೇಕು, ಇಲ್ಲವಾದ್ರೆ ತಪ್ಪು ಮಾಹಿತಿ ನೀಡಿದ ಆರೋಪದ ಮೇಲೆ ವಿಠಲ್ ಗೌಡನನ್ನ ಬಂಧಿಸಬೇಕು. ಈ ಎರಡೂ ಕೂಡ ವಿಚಾರಗಳು ನಡೆಯದೇ ಇದ್ರೆ ತನಿಖೆ ಅಪೂರ್ಣ ಆಗುತ್ತೆ ಅನ್ನುವಂಥ ಚರ್ಚೆಗಳು ನಡೀತಾ ಇದೆ. ಹೇಳಿಕೆ ಕೊಟ್ಟಂತಹ ವಿಠಲ್ ಗೌಡನನ್ನ ಈವರೆಗೂ ಕೂಡ ಎಸ್ಐಟಿ ಬಂಧನಕ್ಕೆ ಒಳಪಡಿಸಿಲ್ಲ. ಈ ನಡುವೆ ಎಸ್ಐಟಿಯನ್ನ ದುರ್ಬಲಗೊಳಿಸುವಂತಹ ಪ್ರಯತ್ನಗಳನ್ನ ಮಾಡಿದ್ರೆ ಪ್ರತಿಭಟನೆಯನ್ನ ನಡೆಸೋದಾಗಿ ಸೌಜನ್ಯ ಪರ ಹೋರಾಟವನ್ನ ನಡೆಸ್ತಾ ಇರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳದಲ್ಲಿ ಹೂಳಲಾದ ಶವಗಳ ಪ್ರಕರಣ ತನಿಖೆಗೆ ಆರಂಭದಲ್ಲಿ ಮುಂದಾದಂತಹ ಎಸ್ಐಟಿ ತಂಡ ಕ್ರಮೇಣ ಧರ್ಮಸ್ಥಳದ ವಿರುದ್ಧ ನಡೀತಾ ಇರುವಂತಹ ಷಡ್ಯಂತ್ರದ ವಿರುದ್ಧ ತನಿಖೆಯನ್ನ ಮುಂದುವರೆಸಿತ್ತು. ಸಾವಿರಾರು ಶವಗಳನ್ನ ಹೂತಿಟ್ಟಿದ್ದೇನೆ ಅಂತ ಹೇಳಿಕೆಯನ್ನ ಕೊಟ್ಟು ಅದನ್ನ ಸಾಬೀತುಪಡಿಸೋದಕ್ಕೆ ವಿಫಲವಾದಂತಹ ಚಿನ್ನಯ್ಯನನ್ನ ಬಂಧನಕ್ಕೆ ಒಳಪಡಿಸಲಾಯಿತು. ಹಾಗೆ ಯೂಟ್ಯೂಬ್ ಜೊತೆಗೆ ಇತರ ಮಾಧ್ಯಮಗಳ ಮೂಲಕ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡದವರನ್ನ ತೀವ್ರ ವಿಚಾರಣೆಗೆ ಒಳಪಡಿಸಿದೆ. ಈಗ ಬಂಗ್ಲೆಗುಡ್ಡ ರಹಸ್ಯದ ತನಿಖೆಗೆ ಉತ್ಖನನ ಮುಂದುವರೆಸುವಂಥದ್ರ ಬಗ್ಗೆಯೂ ಕೂಡ ಮತ್ತಷ್ಟು ಚರ್ಚೆಗಳು ನಡೀತಾ ಇದೆ. ಈ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.